ಹ್ಞೂ ಮತ್ತೆ ಅಣ್ಣ, ಮನೇಲೆಲ್ಲ ಆರಾಮ, ಚೆನ್ನಾಗಿದ್ದಾರಾ? ನಾಗರಾಜ್ ಅಣ್ಣ, ಮೈಲಾರಣ್ಣ, ಹೇಳಿ ಮತ್ತೆ ಸಮಾಚಾರಗಳು. ಆದರ್ಶನ ಇದ್ದೀರಾ? ಹೆಡಲಿದ್ರೆ ಕಮೆಂಟ್ ಮಾಡಿ. ಸ್ವಲ್ಪ ಸ್ಪೀಡಾಗಿ ಮೆಸೇಜ್ ಹಾಕಿ ಫ್ರೆಂಡ್ಸ್. ಅಣ್ಣಂದಿರೇ, ಪಟ ಪಟ ಕಮೆಂಟ್ಸ್ ಹಾಕಬೇಕು ಅಣ್ಣಂದಿರೇ. ಹುಡುಗಿ ಹುಡುಗಿ, ಹ್ಞೂ ಹ್ಞೂ ಹೆಣ್ಮಗು ಹೆಣ್ಮಗು, ಸೂಪರ್ ಅಣ್ಣ. ಓದಿಸಿ ಚೆನ್ನಾಗಿ ಮಕ್ಕಳನ್ನ. ಮಕ್ಕಳಿಗೆ ಆಸ್ತಿ ಮಾಡಕ್ಕೆ ಹೋಗ್ಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಎಷ್ಟು ಓದ್ತಾರೋ ಅಷ್ಟು ಓದಿಸಿ ಹೆಣ್ಮಕ್ಳಿಗೆ. ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡಬಾರ್ದು, ಇಬ್ರಿಗೂ ಚೆನ್ನಾಗಿ ಓದಿಸ್ಬೇಕು ಅಲ್ವಾ? ಓದ್ಲಿ ಅಣ್ಣ ಮಗಳು ಚೆನ್ನಾಗಿ, ಒಳ್ಳೇದಾಗಲಿ ನಿಮ್ಮ ಮಗಳಿಗೆ, ನಿಮ್ಮ ಮನೆ ಫ್ಯಾಮಿಲಿ ಎಲ್ರಿಗೂ ಚೆನ್ನಾಗಿರಲಿ, ಯಾವಾಗೂ ಖುಷಿ ಖುಷಿಯಾಗಿರಿ. ಅಕ್ಕ ಸ್ವಲ್ಪ ಹೋಮ್ ವರ್ಕ್ ಇದೆ, ನೀವು ಮಾತಾಡಿ, ಇಲ್ಲೇ ಇದ್ದೀನಿ. ಓಹೋ, ಹೋಮ್ವರ್ಕ್ ಮಾಡ್ತಾ ಇದ್ದೀರಾ ಆದರ್ಶ್? ಏನು ಹೋಮ್ವರ್ಕ್ ಮಾಡ್ತಾ ಇದ್ದೀರಾ? ಹೌದಕ್ಕ, ಮನೇಲೆಲ್ಲ ಚೆನ್ನಾಗಿದ್ದಾರೆ. ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಅಣ್ಣ, ನಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರೆ. ಅಕ್ಕ ಅಂತ ಅನ್ಬೇಡಿ, ತಂಗಿ ಅನ್ನಿ ಸಾಕು ನಾಗರಾಜಣ್ಣ. ಅಕ್ಕ ತಂಗಿ ಅನ್ನೋದು ಎರಡು ಒಂದೇ ಭಾವನೆ ಬರುತ್ತೆ. ನಾನು ತಂಗಿ ಆಗೋಕ್ಕೆ ಇಷ್ಟಪಡ್ತೀನಿ ನಿಮಗೆ ಅಕ್ಕ ಅನ್ನೋದಕ್ಕಿಂತ. Thank you ಆದರ್ಶಣ್ಣ. ಮಾಡಿ ಮಾಡಿ ಹೋಮ್ವರ್ಕ್, ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೌದು ಸಿಸ್ಟರ್ ಅಂತಿದ್ದಾರೆ ಮೈಲಾರಣ್ಣ. ಹ್ಞೂ ಮತ್ತೆ ಹೇಳಿ ಅಣ್ಣ ಸಮಾಚಾರಗಳು. ಈಗ ಫ್ರೀನಾ? ಮಕ್ಕಳಿಗೆಲ್ಲ ಅಡ್ಮಿಷನ್ ಆಯಿತು. ಹ್ಞೂ ಮತ್ತೆ ಹೇಳಿ. Super support. ಆದರ್ಶಣ್ಣ, ಯಾವ ಸ್ಕೂಲು ಹೋಗ್ತಿದ್ದೀರಾ? ಏನು ಹೋಮ್ವರ್ಕ್ ಮಾಡೋದಿದೆ ನಿಮಗೆ ಇವತ್ತು? ಇವತ್ತು ಫುಲ್ ಬ್ಯುಸಿ ಇದ್ದಾರೆ ನಮ್ಮ ಆದರ್ಶನ ಹೋಮ್ವರ್ಕ್ ಮಾಡೋಕ್ಕೆ. ಮೊಬೈಲ್ನಲ್ಲಿ ಹೋಮ್ವರ್ಕ್ ಮಾಡೋದಾ? ಗೊತ್ತಾಯ್ತು ಬಿಡಿ ನನಗೆ ಏನು ಹೋಮ್ವರ್ಕ್ ಮಾಡ್ತೀರಾ ಅಂತ ನೀವು. ಹ್ಞೂ super support, thank you so much. ಮೈಲಾರಣ್ಣ ಮಾತಾಡಿ ಏನಾದರೂ. ನಾಗರಾಜಣ್ಣ ನೀವು ಕೂಡ ಮಾತಾಡಿ. ನಗು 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 ಬಂತು ನಮ್ಮ ಅಣ್ಣಂಗೆ. ಹ್ಮ್ ನಗಿ ನಗಿ ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ ಎಲ್ಲ ದೇವರ ಹೆಸರನ್ನು ಹೇಳಿ ಅಕ್ಕ, ನೀವು ಹೇಳಬೇಕು. ಮೇಡಮ್ ಲೈವ್ ಮಾಡೋದು ಹೇಳ್ಕೊಡಿ. ಬಂದರು ನಮ್ಮ ಉದಯಣ್ಣ. ಬನ್ನಿ ಅಣ್ಣ ಬನ್ನಿ, ನಮಸ್ಕಾರ, welcome to our live. ಊಟ ಆಯ್ತಾ? ಟೀ ಆಯ್ತಾ? ಎಲ್ಲ ಆಯ್ತಾ? ಕೆಲಸ ಆಯ್ತಾ? ವಿಡಿಯೋಸ್ ಹಾಕಿ ಅಣ್ಣ, ಲೈವ್ ಮಾಡೋರಂತೆ. ಹೋಗ್ಲಿ ಬಿಡಿ, ಬಡವ್ರು ಲೈವಿಗೆ ಬಂದ್ರಲ್ಲ, ತುಂಬ ಖುಷಿ ಆಯಿತು.
ನೀವು ನಮ್ಗೆ ಹೇಳ್ಕೊಡ್ಬೇಕಣ್ಣ. ಎಷ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೀರಾ? ಏಯ್ಟ್ ಇಯರ್ಸ್ ಎಗೋ ಆಗ್ಬಿಟ್ಟಿದೆ ಚಾನಲ್ ಮಾಡಿ. ನೀವು ನಮ್ಮ ಗುರುಗಳು, ನೀವು ನಮಗೆ ಹೇಳ್ಕೊಡ್ಬೇಕು. ಹೇಳ್ಕೊಡ್ತೀರಾ ಇಲ್ವಾ ಹೇಳಿ? ನೀವು ನಮ್ಗೆ ಹೇಳ್ಕೊಡ್ಬೇಕಣ್ಣ, ನಮಗೇನು ಬರಲ್ಲ. ತಂಗಿ ಆಶೀರ್ವಾದ ಕೊಟ್ಟರೆ ನಮ್ಮ ಮಕ್ಕಳಿಗೂ ಒಳ್ಳೆಯದು. ಹ್ಞೂ ಅಣ್ಣ, ಆಶೀರ್ವಾದ ಮಾಡ್ತೀನಿ. ನನಗೂ ಮಕ್ಕಳಿದ್ದಂಗೆ ಅಲ್ವಾ, ಅವರು ನನ್ನ ತಂಗಿದಿರಿದ್ದಂಗೆ. ಅಕ್ಕ ಮತ್ತೆ ಹೇಳಿ ಆದರ್ಶನ, ನೀವು ಹೇಳಬೇಕು. ಗೊತ್ತಿಲ್ಲದವರು ಕೇಳಿದರೆ ಹೀಗೇನಾ ಹೇಳಿಕೊಡೋದು? ಹೌದು, ನಾವು ಹೀಗೆ ಮಾಡೋದು ನೋಡಿ. ನಮ್ಗೆ ಗೊತ್ತಿದ್ರು ನಾವು ಹೇಳ್ಕೊಡಲ್ಲ, ಏನು ಮಾಡೋದು ಹೇಳಿ. Super support, thank you so much ಆದರ್ಶನ. ನನ್ನದು ಎರಡು ವರ್ಷ ಅಷ್ಟೇ ಆಗಿರೋದು, ಎಂಟು ವರ್ಷ ಆಗಿದೆ ಅಲ್ಲಿ, ಎರಡು ವರ್ಷ ಅಲ್ಲ, ಎಂಟು ವರ್ಷ ಆಗಿದೆ ಅಣ್ಣ ನಿಮಗೆ ಚಾನಲ್ ಸ್ಟಾರ್ಟ್ ಮಾಡಿ. ಸಬ್ಸ್ಕ್ರೈಬರ್ಸ್ ನೋಡಿ ಫಸ್ಟು. ಅಯ್ಯಪ್ಪೋ, ತರ್ಟಿ ನೈನ್ ಪಾಯಿಂಟ್, ಸೂಪರ್ ಅಣ್ಣ. ಅಲ್ಲಿ ಅಕೌಂಟ್ ಕ್ರಿಯೇಟ್ ಆಗಿರೋದು ಯಾಕೆ ನೋಡ್ತೀರಾ? ಗೊತ್ತು ನನಗೆ ಕ್ರಿಯೇಟ್ ಆಗಿರೋದು ಅಲ್ಲಿ ಅವಾಗಂತ. ಟೂ ಇಯರ್ಸಿಂದ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ನೀವು, ಹಾಗಿದ್ರೆ ಓಕೆ. ಹ್ಞೂ ಹೇಳಿ ಅಣ್ಣ, ನವ ಉದಯ ಅಣ್ಣ ಮಾತಾಡಿ. ಆಯಿತು ಬಿಡಿ, ಇವಾಗ ಸ್ಕ್ರಿಪ್ಟ್ ಮಾಡಬೇಕು. ಹ್ಞೂ ಏನು ಸ್ಕ್ರಿಪ್ಟ್ ಮಾಡ್ತೀರಾ? ಕತೆನಾ? ಮೂವಿ ಮಾಡ್ತಾ ಇದ್ದೀರಾ? ಮೂವಿನಾ? ಆದರ್ಶನ ಕರ್ಕೊಳ್ಳಿ, ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡ್ತಾರಂತೆ ಮೂವಿ ಮಾಡೋರಾದರೆ. ಆದರ್ಶಣ್ಣ super support, thank you so much ಅಣ್ಣ. ಏನಣ್ಣ ಹೋಮ್ವರ್ಕು ತುಂಬ ಜೋರಾಗಿ ನಡೀತಾ ಇದೆ. ಐಡಲ್ ಇರೋರು ಬರ್ರಪ್ಪ, ಸಪೋರ್ಟ್ ಮಾಡಿ.